ಮುರಣಿ ನಡೆದಂಚಿನ ಭಕ್ತಿಗೀತೆ ಬೊಕ್ಕ ಚಿತ್ರಕಲೆ ಸ್ಪರ್ಧೆದ ಪ್ರಶಸ್ತಿ ಪ್ರಮಾಣ ಪತ್ರ ಬೊಕ್ಕ ಸ್ಮರಣಿಕೆ ವಿತರಣೆ ಮಾಡ್ಕೊಂಡು ಈ ಒಂಜಿ ಕಾರ್ಯಕ್ರಮಕ್ಕೂ ನಮ್ಮ ಸತ್ಯನಾರಾಯಣ ಮಂದಿರದ ಪ್ರಧಾನ ಅರ್ಚಕರಂಚಿನ ನಾರಾಯಣ ಗಟ್ಟಿ ಮೇರು ಆಸನ ಸ್ವೀಕಾರ ಮಾಡಿಕೊಂಡು ವಿನಂತಿ ಮಾಡ್ತಾರೆ. ಬೇರೆಗೆ ಮಂದಿರ ಬೊಕ್ಕ ಉತ್ಸವ ಸಮಿತಿ ಬರೋದು ತುಂಬ ಹೃದಯದ ಸ್ವಾಗತ ಬಯಸುವುದು. ಮಂದಿರದ ಅಧ್ಯಕ್ಷರಾದ ಶ್ರೀಯುತ ವೇಣುಗೋಪಾಲ್ ಮೇರೆಗಳ ಮಂದಿರ ಪಕ್ಕ ಉತ್ಸವ ಸಮಿತಿ ಬರೋದು ಆರ್ಥಿಕವಾಗಿ ಸ್ವಾಗತ ಬಯಸಿದರೆ. ಅದೇ ರೀತಿ ನಮ್ಮ ನಮ್ಮ ಊರದ ತಿರುವಿ ಬಿನ್ನರೇಂಚಿನ ಶ್ರೀಯುತ ಸುಂದರ್ ಗಟ್ಟಿ ಮೇರೆಗಿನ ನಮ್ಮ ಮಂದಿರ ಪಕ್ಕ ಉತ್ಸವ ಸಮಿತಿ ಬರೋದು ಆರ್ಥಿಕವಾಗಿ ಸ್ವಾಗತ ಬಯಸಿದರೆ. ಅದೇ ರೀತಿ ಶಿವಶಕ್ತಿ ಮಿತ್ರಮಂಡಲದ ಅಧ್ಯಕ್ಷರಾದ ಅಂಚನೆ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಗಣೇಶ್ ಪೂಜೆ ಮೇರೆಗಳ ಉತ್ಸವ ಸಮಿತಿ ಬೊಕ್ಕ ಮಂದಿರ ಸ್ವಾಗತ ಬಯಸಿದ್ದಾರೆ. ಅದೇ ರೀತಿ ನಮ್ಮ ಶಿವಶಕ್ತಿ ಮಹಿಳಾ ಮಂಡಲದ ಅಧ್ಯಕ್ಷರಾದ ಶ್ರೀಮತಿ ಜಲಜಕ್ಷಮ್ಮಣ್ಣ ಸ್ವಾಗತ ಬಯಸಿದ್ದಾರೆ. ಅಂಚನೆ ನಮ್ಮೂರ ಆಯನಂಚಿನ ಶ್ರೀಯುತ ಪ್ರವೀಣೈ ಕೋಟಗಾರ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಮೇರೆಗಿಲ ನಮ್ಮ ಮಂದಿರ ಪಕ್ಕ ಉತ್ಸವ ಸಮಿತಿ ಬರೋದು ತುಂಬ ಹೃದಯದ ಸ್ವಾಗತ ಬಯಸಿದ್ದಾರೆ. ಮತ್ತೆ ಪ್ರಾಸ್ತಾವಿಕವಾದ ನಟ್ಟು ಪಾತ್ರ ನಮ್ಮ ಮಂದಿರದ ಪ್ರಧಾನ ಸಂಚಾಲಕ ಪ್ರವೀಣ ಹೇಳಿದರು.
ಇನ್ನಿತ ಕಾರ್ಯಕ್ರಮದ ವೇದಿಕೆ ಪಂಚಿನ ಮಾತಾ ಅತಿಥಿ ಕನ್ಯೆ, ಅದೇ ರೀತಿ ನಮ್ಮ ಮಂದಿರದ ವಿಶೇಷ ಧಾರ್ಮಿಕ ವಿಧಿವಿಧಾನ ನಡಪಾದ ಕೊರ್ಪುನಂಚಿನ ತಿರುಮಲೇಶ್ ಭಟ್ರೇನ ರವಿ ಭಟ್ರು ಆರೆ ಆರೆಲ್ಲ ವಂದಿಸವಂದು. ಅದೇ ರೀತಿ ಎದುರು ಕುಲ್ದಿನಂಚಿನ ಮಾತ್ರೆಗಳ ವಂದಿಸವಂದು. ಎದುರುಡು ಕುಲ್ಲಿನಕಲು ಪಾತೆರ ಒಂದಿತ್ತಾರ ಯಾನ್ ಒಂಜಿ ಗಂಟೆ ಪಾತೆರ ಒಂದು ಇಪ್ಪು ನಿಖಲ್ ಪಾತೆರ ಅಂತ ಈ ನಿಖಲ್ ಪಾತೆರ ಜರ್ನಾಲೆ 5 ನಿಮಿಷ ಮುಗಿಪು ಹಿಂಗೆ ಸ್ವರ. ಇವತ್ತು ಸತ್ಯನಾರಾಯಣ ಮಂದಿರದ ಕರಿನ 17 ವರ್ಷಡು ಈ ಸರಿ 18ನೇ ವರ್ಷ ಬಾರಿ ಗೌಜಿಡು ಈ ಭಾಗಡು ನಡಪನಂಚಿನ ಒಂಜಿ ಪರ್ಬ.
ಗೌರಿ ಮಾತೆನ ಕಲಶ ಪ್ರತಿಷ್ಠೆ ಆದ ಮೂಜಿ ಪೊರ್ತು ಸತ್ಯನಾರಾಯಣ ದೇವರನ ಸಾನ್ನಿಧ್ಯಾಡು ಪೂಜೆ ಆದ ಇತ್ತೆ ನಮ್ಮ ಮಾತೆಲ್ಲ ಆ ದೇವರನ ಸಾನ್ನಿಧ್ಯದ ಉಲಾಯ್ಡು ಕುಲ್ದ ನಮಕ್ ಮಾತೆರೆಗಳ ಗೊತ್ತಿಪ್ಪಡು. ದೇವರನ ಸಾನ್ನಿಧ್ಯದ ಉಲಾಯ್ಡು ಕುಲ್ದ ಆ ದೇವರನ ಸಾನ್ನಿಧ್ಯದ ಉಲಾಯ್ಡು ದೇವರನ ನಾಮಸ್ಮರಣದ ಒಟ್ಟಿಗೆ ನಮ್ಮ ಒಂಜಿ ಶಿಸ್ತುಡು ಕುಲ್ಲುಗ. ಅವೇ ರೀತಿಡು ಎಲ್ಲೆ ಬಾರಿ ಎಡ್ಡೆ ರೀತಿಡು ನಮ್ಮ ಕಾಂಡೆ 9 ಗಂಟೆ 20 ನಿಮಿಷಕ್ಕೆ ಸರಿಯಾದ ಸತ್ಯನಾರಾಯಣ ದೇವನ ಸಾನ್ನಿಧ್ಯಡು ಆ ಗಣಪತಿ ದೇವರನ್ನ ವಿಗ್ರಹ ಪ್ರತಿಷ್ಠೆ ಆಪುಂಡು. ಐಟ್ ಬೊಕ್ಕ ಎದುರು ತೋಜುನಂಚಿನಿ ನಂದಾದೀಪ ಅರಳಾಯರೆ ಪತ್ನೆನ್ಮ ದಂಪತಿ ಸಮೇತ ಅತಿಥಿ ಗಣ್ಯರ್ನಕ್ಲು ಬರ್ಪೇರು. 18ನೇ ವರ್ಷ ಪತ್ನೆನ್ಮ ಅತಿಥಿ ಗಣ್ಯರ್ನಕ್ಲೆಲ್ಲ ಆ ಒಂಜಿ ತುಡರನ್ ಅರಳುನಂಚಿನ ಇದಕ್ಕೆ ಅತಿಥಿಯಾದ ನಮ್ಮ ಈ ಒಂಜಿ ಸಾನ್ನಿಧ್ಯಕ್ಕೆ ಬರೊಂದುಲ್ಲೆರ್. ಐದು ಬೊಕ್ಕ ವಿಶೇಷವಾದ ನಮ್ಮ ಈ ಭಾಗದ ಒಂಜಿ 18 ವರ್ಷದಿಂಚಿ ಬರ್ಪುನಂಚಿನ ಸರಿಸುಮಾರು ಒಂಜಿ 400 500 ಜನ ಸಂಖ್ಯೆಡ್ ಒಂಜಿ ಭಕ್ತರನಕ್ಲೆಲ್ಲ ನಮ್ಮ ಈ ಒಂಜಿ ಪ್ರತಿಷ್ಠಾ ಮಹೋತ್ಸವದ ಒಂಜಿ ಪೊರ್ತುಗು ಮೂಲು ಸೇರುವೆ. ದಾಯಕ ಪಂಡ ಹೊಸ ರೀತ ಕುರಾಲ್ ಅನ್ಕೊನೆ ನೇನು ನಮ್ಮ ಎಂಚ ವ್ಯವಸ್ಥಿತವಾದ ಮತ್ತೊಂದುಲ್ಲ ಪಂಡ ಬರ್ಪುನ ಭಕ್ತರನಕ್ಲೆ ಅವನ ಇಲ್ಲಾಡ್ಕೊನೋದು ಐಕ್ ಒವ್ವೇ ಥರದ ಸಮಸ್ಯೆ ಯಾರ ಬಲ್ಲಿ ಪಂಡ ಆ ಒಂಜಿ ಕುರಾಲನ್ನು ಕಟ್ಟುನ ಎಂಚಿನ ಸಂಪ್ರದಾಯ ಉಂಡ ಐಕ್ ಎಂಚಿನ ಪೂರ ಆ ಒಂಜಿ ವಸ್ತುಲು ಬೋಡ ಅವೇನು ಪೂರ ನಮ್ಮ ಮಂದಿರದ ಸದಸ್ಯರನಕ್ಲು ಹಿರಿಯ ಸದಸ್ಯರನಕ್ಲು ಕಿರಿಯ ಸದಸ್ಯರನಕ್ಲು ಪೂರ ಎಲ್ಲ ಮಹಿಳಾ ಮಂಡಳಿ ಮಾತೆಲ್ಲ ಜೋಡಣೆ ಮಲ್ತೊಂದು ಅವೇನೊಂಜಿ 2-3 ದಿನ ದಿಂಚಿ ತಯಾರಿ ನಡಪು. ಇನಿ ಹೆಚ್ಚು ಕಡಿಮೆ ಒಂಜಿ ಗಂಟೆ ರಾತ್ರಿ ಆಪುಂಡು ಆಯ್ತಾ ಪೂರ್ತಿ ಕೆಲಸ ಆನಾಗ. ದಾದ ಪಂಡ ಬತ್ತಿನಂಚಿನ ಭಕ್ತರನಕ್ಲೆಗೆ ಐಕ್ ಎಂಚಿನ ಪೂರ ಅವನ ಸಾಂಪ್ರದಾಯಿಕವಾದ ನಮ್ಮ ಕಟ್ಟುನಂಚಿನ ಐಕ್ ಎಂಚಿನ ಪೂರ ವಸ್ತುಲು ಬೋಡ ಏಳು ಬಗೆತ ಒಂಜಿ ಬೇತೆ ಬೇತೆ ಇರೆ ಐದು ಪಕ್ಕ ದಟ್ಟೋಳಿದ ನಾರುಡು ಕಟ್ಟೆರ ಆ ದಟ್ಟೋಳಿದ ನಾರು ನೇನು ಪೂರ ರೆಡಿ ಮಲ್ತದು ಕುರಲನ್ನು ಐಟ್ ಕಟ್ಟುದು ಅವೇನು ನಮ್ಮ ಪೂಜೆಗೆ ದೀದು ಎಲ್ಲ ಬರ್ಪುನಂಚಿನ ಭಕ್ತರನಕ್ಲೆಗೆ ಅವೇನು ಕಟ್ಟೆ ಸಮೇತ ನಮ್ಮ ಕೊರ್ಪುನಂಚಿನ ವ್ಯವಸ್ಥೆಯನ್ನು ಕರಿನ ಒಂಜಿ 15 ವರ್ಷ ಇಂಚು ಮಂತೊಂದಿಲ್ಲ. ಈಗ ನಿರಂತರವಾದ ನಮ್ಮ ಈ ಭಾಗದ ಭಕ್ತರನಕ್ಲು ಪೂರ ಸೇರುವೆ. ರಾತ್ರಿ ಒಂಜಿ 12 1 ಗಂಟೆ ಆಪುಂಡು ಒಂಜಿ 500 600 ಕಟ್ಟ ರೆಡಿ ಮಲ್ಪೆ. ಅವೇ ರೀತಿ ಮಧ್ಯಾಹ್ನಕ್ಕೆ ನಮಕ್ 11 ಗಂಟೆ ಬೊಕ್ಕ ಸಾನ್ನಿಧ್ಯ ಭಜನಾ ಸೇವೆ ನಡಪುಂಡು. ಐದು ಬೊಕ್ಕ ಮಧ್ಯಾಹ್ನ 12:30 ಗಂಟೆಗೆ ಸರಿಯಾದ ನಮ್ಮ ಗೌರಿ ಗಣೇಶ ದೇವರನ್ನ ಸತ್ಯನಾರಾಯಣ ದೇವರನ್ನ ಮಧ್ಯಾಹ್ನದ ಮಹಾಪೂಜೆ ಆಪುಂಡು. ಐದು ಬೊಕ್ಕ ಭಕ್ತರನ್ನ ಸೇವೆದ ರೂಪದ ಬೈದಿನಂಚಿನ ಗಣಪತಿಗೆ ಇಷ್ಟ ಆಯಿನಂಚಿನ ಆ ಒಂಜಿ ಕರ್ಬು ಬೈದಿನಂಚಿನ ಮಾತ ಭಕ್ತರಿಗೆಲ್ಲ ಆ ಕರ್ಮದ ಸೇವೆಯನ್ನು ಅವೇನು ಕೊನೆಯರಿಗೆ ಪ್ರತಿಯೊರಿಗೆಲ್ಲ ವಿತರಣೆ ಮಾಡ್ಪುನಂಚಿನ ಕೆಲಸ ಆಪುಂಡು.
5 ಪಕ್ಕ 2 ಗಂಟೆ ಬೊಕ್ಕ ಕೂಡ ನಮ್ಮ ಬಾಲಕೃಷ್ಣ ಮಂದಿರದ ಭಜನಾ ಮಂಡಳಿ ಸಾನ್ನಿಧ್ಯ ಭಜನಾ ಸೇವೆ ಹಾಕೊಂಡು 5 ಪಕ್ಕ ಸ್ಯಾಕ್ಸೋಫೋನ್ ಸೇವೆ, ಚೆಂಡೆ ಸೇವೆ ಈ ರೀತಿ ಬೇತೆ ಬೇತೆ ಸೇವೆ ಸಾನ್ನಿಧ್ಯ ನಡತದೆ. ಸರಿಯಾದ 4:30 ಗಂಟೆಗೆ ಸರಿಯಾದ ದೇವರನ್ನ ಆ ಒಂಜಿ ಶೋಭಾಯಾತ್ರೆಗೆ ಮಹಾಪೂಜೆ ನಡಪುಂಡು. 5 ಪಕ್ಕ 1 ಗಂಟೆದ ಪೊರ್ತು 5:30 ಗಂಟೆಗೆ ಸರಿಯಾದ ನಮ್ಮ ಬಗಂಬಿಲದ ಮುಖ್ಯ ರಸ್ತೆ ಇಪ್ಪುನಂಚಿನ KS ಮೈದಾನ ಹಿಡಿದು ನಮ್ಮ ಗಣಪತಿ ದೇವರನ್ನ ಆ ಒಂಜಿ ಬಾರಿ ಶೋಕದ ಭವ್ಯವಾಯಿನಂಚಿನ ಒಂಜಿ ಶೋಭಾಯಾತ್ರೆ ಪಿದಡು. ನಮಕ್ ಮಾತಾಡಿಗಳ ಒಂಜಿ ಯೋಚನೆ ಉಂಟು ಎಂಚಿನ ಪಂಡ ಆಯ್ನಾತ್ ಎಡ್ಡೆ ರೀತಿಡ್ ಆಯ್ನಾತ್ ಬೇಗ ನಮ್ಮ ಒಂಜಿ ಆ ಒಂಜಿ ದೇವರನ ಕೆಲಸ ಕಾರ್ಯನ ಶಿಸ್ತುಬದ್ಧವಾದ ಒಂಜಿ 10:30 11 ಗಂಟೆದ ಒಳಗಡೆ ನಮ್ಮ ಸಮಾರೋಪ ಕಾರ್ಯಕ್ರಮ ಮುಕ್ತಾಯ ಮಲ್ಪೊಡು ಪನ್ಪುನಂಚಿನ ಒಂಜಿ ಯೋಚನೆ ಉಂಟು. ತಾಯಿಗೆ ಪಂಡ ನಮ್ಮ ಮುಲ್ಪರ್ದ ದೇವರನ್ನ ಮೆರವಣಿಗೆ ಕೊನನಾಗ ನಮ್ಮ ಅಲ್ಪ ಅಲ್ಪ ಜಂಕ್ಷನ್ ಪ್ಲೇಸ್ ಭಕ್ತರ್ನಕ್ಲು ದೇವರನ ದರ್ಶನ ಗೊತ್ತುಪ್ಪೇರು. ನಮ್ಮ ಏತು ಬೇಗ ಪೋಪ ಆತು ಭಕ್ತರ್ನಕ್ಲ ಸಂಖ್ಯೆ ಅಲ್ಪ ಜಾಸ್ತಿ ಉಪ್ಪುಂಡು. ಒಂಜಿ 9 ಗಂಟೆ 10 ಗಂಟೆ 10:30 ಗಂಟೆದ ಒಳಗಡೆ ನಮ್ಮ ಬೈಪಾಸ್ ಮುಟ್ಟುನಂಚಿನ ಕೆಲಸ ಆನಾಗ ನಮಕ್ ಭಕ್ತರ್ನ ಸಂಖ್ಯೆ ದೇವರನ ದರ್ಶನ ಮಲ್ಪೆರೆಗ್ ಬೋಡಾಯಿನಂತ ಜಾಸ್ತಿ ತಿಕ್ಕುಂಡು. ಅಂಚಾದ ನಮ್ಮ ಮಾತೆರ್ಲ ಆಯಿನಾತ್ 4 ಗಂಟೆಗೆ ನಮ್ಮ ಸಾನ್ನಿಧ್ಯ ಆ ದೇವರನ ಒಂಜಿ ಮಹಾಪೂಜೆದಂತೆ ಪ್ರತಿ ಒರಿಲ ಬತ್ತದ ಸೇರು ಲೆಕ್ಕ ವ್ಯವಸ್ಥೆ ಆವಡು. ಶೋಭಾಯಾತ್ರೆಗೆ ಬಾರಿ ಪೊರ್ಲುಡು ವ್ಯವಸ್ಥಿತವಾದ ನಮ್ಮ ಕಾರ್ಯಕರ್ತರನ್ನ ಪೂರೆಲ್ಲ ಮಹಿಳಾ ಮಂಡಳಿದ ಭಜನಾ ತಂಡ ಉಂಟು. ಕರಿನ ಒಂಜಿ 15 ವರ್ಷದಿಂಚಿ ಒಂಜಿ ಕನಿಷ್ಠ ಬಂಡಲ ಒಂಜಿ 100 ಸಂಖ್ಯೆ ಉಂಟ ಮಹಿಳಾ ಮಂಡಳಿದ ಆ ಒಂಜಿ ಮೆರವಣಿಗೆ ನಮ್ಮ 3 ಕಿಲೋಮೀಟರ್ ಉಂಟ ಅಂದಾಜು ಬಾರಿ ಮಲ್ಲ ಶೋಭಾಯಾತ್ರೆದ ಮೆರವಣಿಗೆ ಐಟ್ ಆತ ಸಂಖ್ಯೆ ನಮ್ಮ ಮಹಿಳಾ ತಂಡದ ಒಂಜಿ ಭಜನಾ ಸೇವೆ. ಇತ್ತೆ ಒಂಜಿ 2-3 ವರ್ಷದ ನಮ್ಮ ಸತ್ಯನಾರಾಯಣ ಬಾಲವೃಂದ ಒಂಜಿ ಕುಣಿತ ಭಜನೆದ ತಂಡಲ ಮುಲ್ಪ ಆತನು ಐತ ಅಕ್ನ ಕುಣಿತ ಭಜನೆದ ಒಂಜಿ ಇಂದೆಲ್ಲ ಉಂಟು ನಮ್ಮ ಈ ಒಂಜಿ ಶೋಭಾಯಾತ್ರೆ. ಐತ ಒಟ್ಟಿಗೆ ನಮ್ಮ ಸ್ಯಾಕ್ಸೋಫೋನ್ದ ఒక ಚೆಂಡೆದ ಬೇತೆ ಬೇತೆ ರೀತಿದ ಅವೇ ರೀತಿ ಶಿವಶಕ್ತಿ ಮಿತ್ರ ಮಂಡಲದ ಸ್ತಬ್ಧ ಚಿತ್ರ ఒక ನಾಸಿಕ್ ಬ್ಯಾಂಡ್ ಒಂದು ಪೂರ ನಮ್ಮ ಮೆರವಣಿಗೆಗೆ ಮೆರಗುನು ಕೊರ್ಪುನಂಚಿನ ಕೆಲಸ ಮಲ್ಪುಂಡು. ಅಂಚಾದ ನಮ್ಮ ಮಾತೆರ್ಲ ಇನಿ ಈ ಒಂಜಿ ಪರಿಸರಡ್ ಈ ಒಂಜಿ ಪರ್ಬನ್ ಬಾರಿ ವಿಜೃಂಭಣೆ ನಡಪವಡುಂದಾಂಡ ಮಾತ ಪ್ರತ್ಯಕ್ಷವಾದ ಪರೋಕ್ಷವಾದ ಊರ್ದ ಪರಊರ್ದ ಮಾತೆರ್ನಲ ಸಹಕಾರದೊಟ್ಟಿಗೆ ಬಾರಿ ವಿಜೃಂಭಣೆ ನಮ್ಮ ಈ ಕಾರ್ಯಕ್ರಮ ನಡಪವಂದಿಲ್ಲ.
ಅವೇ ರೀತಿಡ್ ನಿಕ್ಲ ಮಾತೆರ್ನಲ ಸಹಕಾರ ದುಂಬಾಗಲ ಎಡ್ಡೆ ರೀತಿಡ್ ಬೋರ್ಡ್ ನಮಕ್ ಆ ಸಹಕಾರ ಕೊರಿಯರಿಗೆ ಸಾನ್ನಿಧ್ಯ ಉಪ್ಪುನಂಚಿನ ಸತ್ಯನಾರಾಯಣ ದೇವರು ನಿಕ್ಲೆ ಮಾತೆರೆಗ್ಲ ಎಡ್ಡೆ ರೀತಿದ ಆಶೀರ್ವಾದ ಮಲ್ಪಡು ಪನ್ಪುನಂಚಿನ ಪಾತ್ರನ ಪಂದೊಂದು ಇನ್ನಿತ ಈ ಒಂಜಿ ಕಾರ್ಯಕ್ರಮನ ನಮ್ಮ ಪ್ರಾರಂಭ ಮಲ್ಪ. ಇತ್ತಂಜಿ ಕೆಲವೇ ನಿಮಿಷಡ್ ನಮ್ಮ ಸಂಸದರು ಈ ಕಾರ್ಯಕ್ರಮಕ್ಕೆ ಸೇರೋಣ. ಅಂಚಾದ ನಮಕ್ ಮುಲ್ಪ ಮಸ್ತ್ ಬೇಲೆ ಉಂಟು ನಾನು. ಅಂಚಾದ ಮಸ್ತ್ ಜನ ಬೇಲೆ ತಾನೆ ಉಲ್ಲೇರು. ಅಂಚಾದ ನಾನು ಕೆಲವೇ ಕ್ಷಣ ಇತ್ತೆ ಸಂಸದರು ಸೇರೋಣ ಕಾರ್ಯಕ್ರಮಕ್ಕೆ. ಇತ್ತೆ ನಮ್ಮ ಮುರಣಿ ಸ್ಪರ್ಧಾ ಕಾರ್ಯಕ್ರಮ ಏರ್ಪಾಡು ಮಲ್ತಿನಂಚಿನ ಅದಕ್ಕೆ ಸಾನ್ನಿಧ್ಯಡು ಪ್ರಸಾದ ರೂಪದ ವಿಚೇತನಕ್ಲೆಗ್ ಒಂಜಿ ಸ್ಮರಣಿಕೆಲ್ಲ ಐತ ಒಟ್ಟಿಗೆ ಪ್ರಶಸ್ತಿ ಪತ್ರ ಎಲ್ಲ. ಅವೇ ರೀತಿ ಭಾಗವಹಿಸಿನಂಚಿನ ಮಾತ ವಿದ್ಯಾರ್ಥಿನಕ್ಲೆಗ್ ಪ್ರಸಾದ ರೂಪದ ಒಂಜಿ ಪ್ರಶಸ್ತಿ ಪತ್ರನ ನಮ್ಮ ದೇವರನ ಸಾನ್ನಿಧ್ಯದ ನೆಟ್ಟೆ ನಿಕ್ಲೆ ಮಾತೆರೆಲ್ಲ ಕೊರಿಯರವಲ್ಲ. ಅದಕ್ಕೋಸ್ಕರ ಮಾತೆಲ್ಲ ಈ ಕಾರ್ಯಕ್ರಮ ಇತ್ತದು ಸಂಸದರಿನ ಆತ್ಮೀಯವಾದ ಸ್ವಾಗತ ಮತ್ತದು ಐದು ಬೊಕ್ಕ ನಿಕ್ಲೆ ಮಾತೆಲ್ಲ ಬೋರ್ಡ್ ಬಂದು ವಿನಮ್ರವಾದ ವಿನಂತಿ ಮತ್ತೊಂದು ಇತ್ತೆ ನಮ್ಮ ಈ ಒಂಜಿ ಕಾರ್ಯಕ್ರಮಕ್ಕೆ ದುಂಬು ಪೋಂದುಲ್ಲ. ಅವೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಅರೆ ಓಲಾ ಮಸ್ತ್ ಕೆಲಸದ ವಿಸಿಟ್ ಇತ್ತು ನಮ್ಮ ಸೋಮೇಶ್ವರ ಪುರಸಭೆತ ಸದಸ್ಯರು ಜಯಪೂಜೆ ಇತ್ತೆ ಫೋನ್ ಮಲ್ತದು ಯಾರು ಆ ಕೆಲಸ ಕಾರ್ಯ ಪೂರ ಬಿಡ್ದು ನಮ್ಮ ಕಾರ್ಯಕ್ರಮಕ್ಕೆ ಸೇರೊಂದಿರು. ನಮ್ಮ ಸತ್ಯನಾರಾಯಣ ಮಂದಿರದ ಮಿತ್ತು ಬಾರಿ ಆತ್ಮೀಯವಾದ ನಮ್ಮ ಮಸ್ತ್ ಆತ್ಮೀಯ ಇರಲ್ಲ. ಅವೇ ರೀತಿ ಸತ್ಯನಾರಾಯಣ ಮಂದಿರದ ಮಿತ್ತು ಬಾರಿ ಅಭಿಮಾನ ದೀತಿನಂಚಿನ ವ್ಯಕ್ತಿ ನಮ್ಮ ಪುರಸಭೆತ ಸದಸ್ಯರು ಜಯಪೂಜೆ ಆರ್ಲೈನ್ ನಮ್ಮ ಈ ಒಂದು ಕಾರ್ಯಕ್ರಮ ಸೇರೊಂದಿರು. ಅರೇನು ಸತ್ಯನಾರಾಯಣ ಮಂದಿರದ ಪರವಾದ ಹೃತ್ಪೂರ್ವಕವಾದ ಏನು ಸ್ವಾಗತ ಮಾಡ್ತದ್ದು. ಉತ್ಸವ ಸಮಿತಿದ ಅಧ್ಯಕ್ಷರು ಒಂಜಿ ಒಟ್ಟು ಒಂಜಿ ನಿಮಿಷ ಪಾತಿರುವೆರು. ಐದು ಪಕ್ಕ ನಮ್ಮ ಬಹುಮಾನ ವಿತರಣೆದ ಕಾರ್ಯಕ್ರಮ ಮಂದಿರದ ಗೌರವ ಸದಸ್ಯರಂಚ ಪ್ರವೀಣ್ ಬಿ ಅಂದ ಮೇರೆ ನಡಪಾದಕೋಡು ಬಂದು ವಿನಂತಿ ಮಾಡ್ತಾರೆ.
ಸಂಗೀತ ಸ್ಪರ್ಧೆದ ಸ್ಮರಣಿಕೆ ಬೊಕ್ಕ ಪ್ರಶಸ್ತಿ ಪ್ರಮಾಣ ಪತ್ರ ಕೊರ್ನುಂಡು. ಒಂದನೇ ತರಗತಿಯಿಂದ ಮೂರನೇ ತರಗತಿ ಚಿತ್ರಕಲೆ ಪ್ರಥಮ ಬಹುಮಾನ ಜೆ ದಿತ್ಯ. ದಯಮಂತು ಜೋಕ್ಲೆಗ್ ಚಪ್ಪಲ ಮುಖ ಪ್ರೋತ್ಸಾಹ ಮೇರೇನು ಶ್ರೀತಾ ಸುಂದರ್ ಗಟ್ಟಿ ಸ್ಮರಣಿಕೆ ಕೊರಡು ವಿನಂತಿ ಬಂದವು. ಕ್ರಿಶ್. ಅಂಜನೆ ಥರ್ಡ್ ಪ್ರೈಸ್ ಶಿವಾನಿ ಬಂಗೇರ. ಚಪ್ಪಾಳೆ ಕೊಟ್ಟು ಜೋಕ್ಲೆ ಪ್ರೋತ್ಸಾಹ ಮಾಡುವ.
ಅದೇ ರೀತಿ ಎಂಟ ಕ್ಲಾಸ್ 10ನೇ ಮುಟ್ಟ, 8ರಿಂದ 10ನೇ ಕ್ಲಾಸ್ ತರಗತಿ ಪ್ರಥಮ ಧನ್ವಿ ಮೇರೆಗೆ ನಮ್ಮ ಸತ್ಯನಾರಾಯಣ ಮಂದಿರದ ಅರ್ಚಕರು ಬರಬೇಕು. ಅದೇ ರೀತಿ ಪ್ರಥಮ ಬಹುಮಾನ ಭುವಿ ರಡ್ಡು ಜನಕ್ಕೆ ಪೋತುಡು. ಅದೇ ರೀತಿ third prize Anshika, second prize Anshika. Kudanji second prize Bhavish. Bhavish. ಧನ್ಯವಾದಗಳು ನಾರಾಯಣ ಭಟ್ರೆ. ನನ್ನ ತುಂಬದ ಬಹುಮಾನ ವಿತರಣೆ ಮಂದಿರದ ಅಧ್ಯಕ್ಷರ ಅಂಚಿನ Venugopal. Third prize Swathvik. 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 ನಾಲ್ಕನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಯಶಿಕಾ ಪ್ರಥಮ ಬಹುಮಾನ ಯಶಿಕಾ. ದ್ವಿತೀಯ ಬಹುಮಾನ ದೇವೇಶ್. ದೇವೇಶ್. ತೃತೀಯ ಪೂರ್ವಿಕಾ. ಧನ್ಯವಾದಗಳು. ನನ್ನ ಬಹುಮಾನ ವಿತರಣೆ ಶ್ರೀಯುತ ಜಯಪೂಜೆ ಮೇರೆ. Samarth third prize Samarth. ಇದೇ ಚಿತ್ರಕಲೆತ ಬಹುಮಾನ ವಿತರಣೆ ನನ್ನ ಸಂಗೀತದ ಸ್ಪರ್ಧೆದ ಬಹುಮಾನ ವಿತರಣೆ 8ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಪ್ರಥಮ ಜಗತ್ ನರಿಂಗಾನ. ಜಗತ್ ನರಿಂಗಾನ.
ನೇತ ಬಹುಮಾನ ವಿತರಣೆ ಶ್ರೀಮತಿ ದ್ವಿತೀಯ ಪ್ರತೀಕ್ಷಾ. ಪ್ರತೀಕ್ಷಾ. ಧನ್ಯವಾದಗಳು ಜಲಕ್ಷ. ನನ್ನ ತುಂಬದ ಬಹುಮಾನ ವಿತರಣೆ ಮಲ್ಪರೆ ಶ್ರೀಯುತ ಗಣೇಶ್ ಪೂಜಾರಿ. 5ರಿಂದ 7ನೇ ತರಗತಿಯವರೆಗೆ ಪ್ರಥಮ ಕಾರ್ತಿಕ್. ದ್ವಿತೀಯ ಅಭಿಕೃಷ್ಣ. ತೃತೀಯ ಯಶಿಕಾ. ಯಶಿಕಾ. 1ನೇ ತರಗತಿಯಿಂದ 4ನೇ ತರಗತಿಯವರೆಗೆ ಪ್ರಥಮ ಮಾಯಿಲ್. ನೇತ ಬಹುಮಾನ ವಿತರಣೆ ನಮ್ಮ ಉಪಾಧ್ಯಕ್ಷರು ಪ್ರವೀಣೈ. ಪ್ರವೀಣೈ. ತಿರಂಜಿ ಪ್ರಥಮ ಸ್ಕಂದನ. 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 ದ್ವಿತೀಯ ಜೆ ದಿತ್ಯ. ತೃತೀಯ ಪಲ್ವಿತ್.
ಚಿತ್ರಕಲೆ ಬೊಕ್ಕ ಸಂಗೀತ ಸ್ಪರ್ಧೆಯಲ್ಲಿ ವಿಜೇತರಾಯನಕ್ಲೆಗ್ ಮಾತೆರೆಗ್ಲ ಉತ್ಸವ ಸಮಿತಿ ಬೊಕ್ಕ ಸತ್ಯನಾರಾಯಣ ಮಂದಿರ ಪರವಾದ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿ ಸ್ಪರ್ಧೆಗೆ ಭಾಗವಹಿಸಿದ ಮಾತಾ ಜೋಕ್ಲೆಗ್ಲ ಪ್ರಶಸ್ತಿ ಪತ್ರ ವಿತರಣೆ ಮಾಡ್ತಾರಲ್ಲ. ಈ ಒಂಜಿ ಸ್ಪರ್ಧೆಗೆ ಭಾಗವಹಿಸಿದ ಜೋಕುಲು ಸಾಲಾದ ಬರ್ತದೆ ನಿಖಲ ಪ್ರಶಸ್ತಿ ಪತ್ರನು ದೆತೊಂದು ಈ ಮೂಲಕ ವಿನಂತಿ ಮಾಡ್ತಾರೆ. ಅಮನ್ ಅಮನ್ ಒಂದು ಬೈದ್ರೆ ಉಳ್ಳಾರ ಮುರಳಿ ನಿಖಲ ಸ್ಪರ್ಧೆಗೆ ಭಾಗವಹಿಸಿದ ಜೋಕುಲು ಅಮನ್, ಹರ್ಷಿತಾ, ಹರ್ಷಿತಾ, ತನಯ್, ತನಯ್, ತಶ್ವಿ, ತಶ್ವಿ, ನೀಲಾ ಆರ್ ನಾಯಕ್, ಶಾರ್ವಿ, ಶಾರ್, ತನುಷ್, ತನುಷ್, ಪೂರ್ವಿಕಾ, ಪೂರ್ವಿಕಾ. ಭಾಗವಹಿಸಿದ ಪ್ರಣವಿ, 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 ಆದ್ವಿಕಾ, ಆದ್ವಿಕಾ, ಹಿಮಾನಿ, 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 ಪ್ರಣನ್ಯ, ಪ್ರಣನ್ಯ, ಮಿಲ್ಲು ನಾಯರ್, ಮಿಲ್ಲು ನಾಯರ್, ಪ್ರಣವ್ ಪಿ, ಲಿಶಿತಾ, ಲಿಶಿತಾ.
ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವಿಧಾತಾಃ ಶೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಪುತ್ರಾಂ ಶತಂ ಸಂವತ್ಸರಂ ದೀರ್ಘ. ಅಂಚನೆ ಇನಿ ಗೌರಿ ಪರ್ವದೇ ಶುಭಾವಸರ ಕ್ಷೇತ್ರ ಮತ್ತು ಕ್ಷೇತ್ರ ದೇವರ ದರ್ಶನ ಪಡೆದು ಅನುಗ್ರಹ ಪ್ರಸಾದ ಪಡೆಯ ದೇವರೇ ನಲ್ಲಾದ ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯನ ಕೊರತು ಜನಾನುರಾಗಿ ಆದ ನಲ್ಲಾದ ಎಡ್ಡೆಡ್ಡೆ ಕೆಲಸ ಕಾರ್ಯಾದಿಗಳನ್ನು ಮಲ್ಪುನ ಸುಯೋಗ ಭಾಗ್ಯನ ಕೊರದು ಅಂಚನೆ ಆ ದೇವರನ್ನ ಪೂರ್ಣಾನುಗ್ರಹಡು ಸದಾ ಸನ್ಮಂಗಲನ ದೇವರ ಕಾತು ಮಲ್ಪಾದ ಕೊರಡು ಪಡೆದು ದೇವರ ಪ್ರಾರ್ಥನೆ ಸರ್ವೋತ್ತರಾಭಿವೃದ್ಧಿರಸ್ತು.
18ನೇ ವರ್ಷದ ಸಾರ್ವಜನಿಕ ಶ್ರೀ ಗೌರಿ ಗಣೇಶ ಉತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಈ ಒಂದು ಸತ್ಯನಾರಾಯಣ ಸಾನ್ನಿಧ್ಯಕ್ಕೆ ನಮ್ಮ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟಯ್ಯವರು ಆಗಮಿಸಿದ್ದಾರೆ. ಇವರನ್ನ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಆತ್ಮೀಯವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಸತೀಶ್ ಕುಂಪಾಲ ಇವರು ಕೂಡ ಇದ್ದಾರೆ. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ Mangalore ಮಂಡಲದ ಅಧ್ಯಕ್ಷರಾದಂಥ ಶ್ರೀಯುತ ಜಗದೀಶ್ ಬೈತುಬೈಲ್ ಇವರು ಕೂಡ ಇದ್ದಾರೆ. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಯುವ ಮೋರ್ಚಾದ ಉಪಾಧ್ಯಕ್ಷರಾದಂಥ ಶ್ರೀಯುತ ಸಾಗರ್ ಕುಂಪಾಲ ಇವರು ಕೂಡ ಇದ್ದಾರೆ. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಬಂದಿರುವಂಥ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ನಮ್ಮ ಈ ಒಂದು ಉತ್ಸವದ ಬಗ್ಗೆ ನಮ್ಮ ಸಂಸದರು ಪ್ರಥಮ ಬಾರಿಗೆ ನಮ್ಮ ಈ ಭಾಗಕ್ಕೆ ಬಹಳ ಒಂದು ಇಲ್ಲಿನ ಎಲ್ಲ ಜನರ ಒಂದು ಬಹಳ ನಿರೀಕ್ಷೆ. ಹೌದು, ಅದೇ ಮಂದಿರಕ್ಕೆ ಪ್ರಥಮ ಬಾರಿ ಈ ಭಾಗದ ಜನರು ಬಹಳ ಒಂದು ಪ್ರೀತಿ ಇಟ್ಟು ತಾವು ಇವತ್ತು ಬರ್ತೀರಾ ಅಂತ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೇವೆ. ಅದರಿಂದ ನಿಮ್ಮ ಒಂದು ಎರಡು ಹಿತನುಡಿಯನ್ನು ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಗೌರಿ ಗಣೇಶ ಹಬ್ಬದ ಶುಭಾಶಯ ಪನೊಂದು ಒಂದು ಪಾತ್ರನ ಸಂದರ್ಭ ಅಂತೂ ಖಂಡಿತ ಆತು. ಮಸ್ತ್ ಜೋಕುಲು ಪೂರ ಸೇರಿದೆ ಇಲ್ಲ ಗೌಜಿ ಗಮ್ಮತ್ತು ಚೌತಿ ಪರ್ಬನ ಆಚರಣೆ ಮನ್ಪುಗ. ಅರೆ ಅಕ್ಕ ಪಂಡೇರು ಮಸ್ತ್ ಬೇಲೆ ಪೂರ ಅವಡು.
ನಮ್ಮ ಸಮಸ್ಯೆಲ್ಲ ಉಂಟು. ಆಯ್ತಾ ಮಧ್ಯೆ ಬೇಲೆ ಮನ್ಪುನ ಪ್ರಯತ್ನ ಖಂಡಿತವಾದ ಮನ್ಪುದೆ. ಈ ಭಾಗದ MLA Congress, ನಮ್ಮ ಕಂತಿನ ದುಡ್ಡುಲ್ಲ ಕಾಂಗ್ರೆಸ್ ತಗ್ಲಿ ಪಟ್ಟಣ ಪರಿಸ್ಥಿತಿ ಆಗ್ತದೆ. ಒಂದು ಪಾತ್ರನ ಸಂದರ್ಭ ಹತ್ತಂದು ಬಂದ ಕಾರಣ ನಾನು ಆ ವಿಷಯ ಉಲ್ಲೇಖ ಮಾಡ್ತೀನಿ. ಒಂದೊಂದು ಸರಿ ಪಾರ್ಟಿದ ಸಭೆಯಲ್ಲಿ ಎತ್ತಲ್ಲ ದಾಯಗೋಸ್ಕರ ಕೆಲವು ಸರಿ ಬೇಲೆ ಮಾಡ್ತಾರೆ ಕಷ್ಟ ಆಪುಂಡು ವಿಷಯ ಖಂಡಿತವಾದ ಬಂತು. ಬಟ್ ಖಂಡಿತವಾದ ನಮ್ಮ ಪ್ರಯತ್ನ ಈ ಭಾಗದ ಅಭಿವೃದ್ಧಿಗೋಸ್ಕರ ಖಂಡಿತವಾದ ಉಪ್ಪುಂಡು. ಆಯ್ತ ಮಧ್ಯೆ ಹೋರಾಟ ಮಂತದ್ದು ಕೆಲವು ಬೇಲೆಯನ್ನು ಮಂತೊಂದು ಇಲ್ಲ ಎಲ್ಲ ಗಮನ. ಬಟ್ ಈ ಸಂದರ್ಭ ಆ ವಿಷಯ ಪಾತ್ರ ಅಂತ ಖಂಡಿತ ಮಾತ್ರ ಗೌರಿ ಗಣೇಶ ಹಬ್ಬದ ಶುಭಾಶಯ. MLA Congress ತಾಂಡಲ್ಲ ನಮ್ಮ ಹಕ್ಕನ್ನು ನಮ್ಮ ಪ್ರಯತ್ನ ಖಂಡಿತವಾದ ಮಾತೆಲ್ಲ ಒಟ್ಟು ಸೇರಿದು ಚೌತಿ ಪರ್ವನ ಆಚರಣೆ ಮಾಡ್ತಾರೆ. ಗಣಪತಿನ ಆಶೀರ್ವಾದ ನಮ್ಮ ಮಿತ್ತು, ನಮ್ಮ ಜೋಕುಗಳ ಮಿತ್ತು, ನಮ್ಮ ಭವಿಷ್ಯದ ಮಿತ್ತು, ಸಮಸ್ತ ಹಿಂದೂ ಸಮಾಜದ ಮಿತ್ತು ಉಪ್ಪಡಂತ ಪ್ರಾರ್ಥನೆಯನ್ನು ಭಗವಂತನ ಸಂದರ್ಭದಲ್ಲಿ.
ನಮ್ಮ ಈ ಒಂಜಿ ಮಂದಿರಗೆ ಬೈದಿನಂಚಿನ ಸಂಸದರಿಗೆ ಸತ್ಯನಾರಾಯಣ ಮಂದಿರ ಬಗ್ಗೆ ಉತ್ಸವ ಸಮಿತಿಯ ಪರವಾದ ಹೃತ್ಪೂರ್ವಕ ಧನ್ಯವಾದ ಸಮರ್ಪಣೆ ಮಾಡ್ಕೊಂಡು ಒಂದು ಎಲ್ಲಿಯ ವಿನಂತಿ ಉಂಟು. ದಾದ ಪಂಡ ನಮ್ಮ ಈ ಭಾಗಡ್ ಒಂಜಿ ಕರಿನ ಒಂಜಿ 6 ವರ್ಷ ಮುಂಚೆ ನಮ್ಮ ಸತ್ಯನಾರಾಯಣ ಮಂದಿರ ಒಂಜಿ ಸಾಂಸ್ಕೃತಿಕ ಸಭಾಭವನದ ಒಂಜಿ ಕೆಲಸ ಕಾರ್ಯನ ಪ್ರಾರಂಭ ಮಾಡ್ತದೆ. ದಾದ ಪಂಡ ನಮ್ಮ ಈ ಭಾಗಡ್ ಒಂಜಿ ಎಲ್ಲೆಲ್ಲ ಕಾರ್ಯಕ್ರಮ ಈ ಭಾಗಡ್ ಒಂಜಿ 2 ಸೆನ್ಸ್ 3 ಸೆನ್ಸ್ 4 ಸೆನ್ಸ್ ಜಾಗ ಇಪ್ಪುಂಡು. ಅಂಚಾದ್ ಎಲ್ಲೆಲ್ಲ ಕಾರ್ಯಕ್ರಮ ಇಲ್ಲಾಡು ಓಲ ಮಲ್ಪುಲೆಕ್ಕ ಇಜ್ಜಿ ಮಲ್ಪುನಾಡ ಬಿದಯೇ ಪೋಡು. ಅಂಚಾದ್ ಮಧ್ಯಮ ವರ್ಗ ಉಪ್ಪುನಂಚಿನ ಬಿದೈಡ್ಲ ಐಕ್ ಬಾಡಿಗೆ ಪೂರ ಜಾಸ್ತಿ ಕೊರ್ಪುನಂಚಿನ ದೀಪು ನಡೆದ್ರೆ ನಮ್ಮ ಈ ಭಾಗದ ಒಂಜಿ ನಿರ್ಮಾಣ ಮಂತದ್ದು ಮುಲ್ಪದ ಈ ಭಾಗದ ಜನಕ್ಲೆಗ್ ಎಡ್ಡೆ ರೀತಿದ ಒಂಜಿ ವ್ಯವಸ್ಥೆಯನ್ನು ಮಲ್ತು ಕೊರ್ಪೊಡು ಪನ್ಪುನಂಚಿನ ದೃಷ್ಟಿಡ್ ನಮ್ಮ ಒಂಜಿ ಸಭಾಭವನದ ಕೆಲಸ ಜೈದ ಐತ ಕೆಲಸ ಕಾರ್ಯ ಆವೊಂದುಂಡು. ಅಂಚ ಐಕ್ ಇರ್ನಂದಲ ಒಂಜಿ ಎಲ್ಲೆ ರೀತಿದ ಇಂಕೆ ಒಂಜಿ ಸಹಕಾರ ಬೋಡು. ಐಕೋಸ್ಕರ ನಮ್ಮ ಸತ್ಯನಾರಾಯಣ ಮಂದಿರದ ಅಧ್ಯಕ್ಷರು ಒಂಜಿ ಕೊಟ್ಟು ಒಂದು ಮನವಿನ ಒಂಜಿ ದೀತೆರ್ ಅವಿನೊಂಜಿ ಎಂಕ್ಲು ಬರೋಂದಿಲ್ಲ. ಅಂಚಾದ್ ಇನ್ನೊಂಜಿ ಎಲ್ಲೆ ಸಹಕಾರ ಎಂಕ್ಲೆಗ್ ಐಕೊಂಜಿ ಮಲ್ಪೊಡು ಬಂದು ವಿನಂತಿ ಮಂತೊಂದು.